Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬೀನ್ಸ್ ಪಲ್ಯ. ಬೀನ್ಸ್ ಪಲ್ಯ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಿರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದು ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ. ಮತ್ತೆ ತಡೆಯಾಕ let start recipe. Friends, beans ಪಲ್ಯ ಮಾಡಕ್ ನಮಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಬೀನ್ಸ್. ಇಲ್ಲಿ ನಾನು ಪಾವ್ ಕೆಜಿ ಅಷ್ಟು ಬೀನ್ಸ್ ತಗೊಂಡಿನಿ. ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ಮಾಡ್ಕೋಬಹುದು. ಆಮ್ಯಾಗ ಹೆಸರು ಬ್ಯಾಳಿ ತಗೊಂಡಿನ್ರಿ. ಇಲ್ಲಿ ನೋಡ್ರಿ ಹೆಸರು ಬ್ಯಾಳಿ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಬಟ್ಲ ಅಷ್ಟು ಹೆಸರು ಬ್ಯಾಳಿ ತಗೊಂಡಿನಿ. ಇಲ್ಲಿ ನೋಡ್ರಿ, ಆಲ್ರೆಡಿ ನಾನು ಹೆಸರು ಬ್ಯಾಳಿನ ಒಂದ್ ತಾಸ್ ನೆನ್ಸಿಟ್ಟು ನೀರ್ನಾಗ ನೀರೆಲ್ಲ ಬಸ್ದೀನ್ರಿ. ಇಲ್ಲಿ ನಿಮ್ ಕ್ವಾಂಟಿಟಿ ತೋರ್ಸಕ್ ಅಂತೇಳಿನ ನಿಮ್ಗೆ ಇಟ್ಟಿದ್ದೈತ್ರಿ ಹೆಸರು ಬ್ಯಾಳಿ. ಇಲ್ಲಿ ನೋಡ್ರಿ, ಆಲ್ರೆಡಿ ನಾನು ನೆನ್ಸಿಟ್ಕೊಂಡಿನಿ ಒಂದ್ ತಾಸ. ನಿಮ್ಗ್ ಬೇಕಂದ್ರೆ ನೀವು ಅರ್ಧ ತಾಸ್ನು ಹೆಸರು ಬ್ಯಾಳಿ ನೆನ್ಸ್ಕೋಬೋದ್ರಿ. ಜಲ್ದಿನ ನೆನಿತಾವ್ರಿ ನೀರೊಳಗೆ ಹೆಸರು ಬ್ಯಾಳಿ. ಆಮ್ಯಾಗ ಒಂದ್ ಉಳ್ಳಾಗಡ್ಡಿ ರೀ. ಇಲ್ಲಿ ನೋಡ್ರಿ, ಸಣ್ಣ ಕಟ್ ಮಾಡ್ಕೊಂಡಿನಿ ಉಳ್ಳಾಗಡ್ಡಿ. ಆಮ್ಯಾಗ ಮೂರ್ ಮೆಣಸಿನ್ಕಾಯಿ ರೀ, ಅದನ್ನು ಕಟ್ ಮಾಡ್ಕೊಂಡಿನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡಿನ್ರಿ. ಇಲ್ಲಿ ನೋಡ್ರಿ, ಒಂದ್ ಬಟ್ಲ ಅಷ್ಟ ಕೊಬ್ಬರಿ ತಗೊಂಡಿನ್ರಿ. ಇದು ಹಸಿ ಕೊಬ್ಬರಿ ರೀ, ಒಣ ಕೊಬ್ಬರಿ ಇಲ್ಲ. ಇಲ್ಲಿ ನೋಡ್ರಿ, ಹಿಂಗ್ ಕಟ್ ಮಾಡ್ಕೊಂಡಿನಿ ಹಸಿ ಕೊಬ್ಬರಿ. ಆಮ್ಯಾಗ ಸ್ವಲ್ಪ ಸಾಸ್ವಿ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ಕೊಬ್ಬರಿನ ತರ್ತರಿಯಾಗಿ ಅಂದ್ರೆ ಮಿಕ್ಸಿನಾಗ ನೀರ್ ಹಾಕ್ಲಾರ್ದಂಗ ರುಬ್ಕೊಂಡ್ ಬರೋನ್ರಿ. ಅಂದ್ರೆ ನೀರ್ ಹಾಕ್ಲಾರ್ದಂಗ ನಾವ್ ತರ್ತರಿ ರುಬ್ಕೊಂಡ್ ಬರೋನ್ರಿ ಇದನ್ ಮೊದಲಿಗ ನಾವ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕೊಬ್ಬರಿ ಅಂತೂ ತರ್ತರಿಯಾಗಿ ರುಬ್ಕೊಂಡ್ ಬಂದಿದ್ದೈತ್ರಿ ಮಿಕ್ಸಿನಾಗ ಹಾಕಿ. ಇಲ್ಲಿ ನೋಡ್ರಿ, ನೀರ್ ಹಾಕ್ಲಾರ್ದಂಗ ಹಿಂಗ ಪೌಡರ್ ಹಂಗ್ರಿ. ಅಂದ್ರೆ ನೀರ್ ಹಾಕ್ಲಾರ್ದಂಗ ಮಾಡಿದ್ರೆ ಹಿಂಗ ಆಗ್ತೈತ್ರಿ. ಹಿಂಗ ರುಬ್ಕೋಬೇಕ್ರಿ. ಜಾಸ್ತಿ ಅಂತೂ ದಪ್ಪ ಇರ್ಬಾರ್ದ್ರಿ, ಸ್ವಲ್ಪ ಹಂಗಂತೇಳಿ ಪೂರ್ತಿ ಪೇಸ್ಟ್ ಹಂಗ ಆಗ್ಬಾರ್ದ್ರಿ. ಹಿಂಗ್ ತರ್ತರಿ ಇರ್ಬೇಕ್ರಿ ಕೊಬ್ಬರಿ ಅಂತೂ. ಇಲ್ಲಿ ನೋಡ್ರಿ, ತರ್ತರಿ ಅಂತೂ ರುಬ್ಕೊಂಡ್ ಬಂದಿದ್ದೈತಿ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. Let start recipe. Friends, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಒಂದ್ ಕಡಾಯಿ ಇಡೋಣ್ರಿ. ಇವಾಗ ಇದ್ರೊಳಗ ಎಣ್ಣೆ ಹಾಕೊಳ್ಳೋಣ್ರಿ. ನಮ್ಗೆ ಎಷ್ಟ್ ಎಣ್ಣೆ ಬೇಕಲ್ರಿ ಅಷ್ಟ್ ಎಣ್ಣೆ ಹಾಕೊಳ್ಳೋಣ್ರಿ. ಫ್ರೆಂಡ್ಸ್, ಇದ್ರೊಳಗ ಇಂಗ್ರೀಡಿಯೆಂಟ್ಸ್ ನಿಮ್ಗ ಜಾಸ್ತಿ ಕಮ್ಮಿನೂ ನೀವು ಮಾಡ್ಕೋಬೋದ್ರಿ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಇವಾಗ ಇದ್ರೊಳಗ ನಾವ ಸಾಸ್ವಿ ಹಾಕೊಳ್ಳೋಣ. ಇಲ್ಲಿ ನೋಡ್ರಿ, ಸಾಸ್ವಿ ಅಂತೂ ಸಿಡಿಯಾಕತೈತ್ರಿ. ಆಮ್ಯಾಗ ಇದ್ರೊಳಗ ನಾವ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ.
ಇವಾಗ ಇದ್ರೊಳಗ ನಾವು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಫಸ್ಟ್ ಸ್ಟಾರ್ಟಿಂಗ್ ನೀವು ಸ್ವಲ್ಪ ಹಾಕೋರಿ, ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ. ಸ್ವಲ್ಪ ಕಮ್ಮಿ ಅನ್ಸಿದ್ರೆ ಆಮ್ಯಾಗ ಸ್ವಲ್ಪ ಹಾಕಾಕ ಬರ್ತೈತಿ ನೋಡ್ರಿ. ಆಮ್ಯಾಗ ಇದ್ರೊಳಗ ನಾವ ಕರ್ಬೇವ್ ಹಾಕೊಳ್ಳೋಣ. ಕರ್ಬೇವ್ ಹಾಕೊಂಡ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಕರ್ಬೇವ್ ಸ್ವಲ್ಪ ಫ್ರೈ ಆಗುತ್ತನ ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ. ನೆಕ್ಸ್ಟ್ ಇದ್ರೊಳಗ ನಾವ ಮೆಣಸಿನ್ಕಾಯಿ ಹಾಕೊಂಡ್ರಿ. ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಬಾಳ ಅಂದ್ರ ಬಾಳ ಈಸಿ ರೀ ಬೀನ್ಸ್ ಪಲ್ಯ ಮಾಡೋದು. ನಾವ್ ಹೆಸರು ಬ್ಯಾಳಿ ಹಾಕಾಕತ್ತೀವಲ್ಲ, ಚಲೋ ಟೇಸ್ಟ್ ಇರ್ತೈತ್ರಿ. ಹಂಗಾಗಿ ನಾನು ಹೆಸರು ಬ್ಯಾಳಿ ಹಾಕಿನಿ. ಬೀನ್ಸಿಗೆ ಒಬ್ಬೊಬ್ರು ಕಡ್ಲಿ ಬ್ಯಾಳಿನೂ ಹಾಕ್ತಾರ್ರಿ. ನಾ ಕಡ್ಲಿ ಬ್ಯಾಳಿ ಹಾಕಾಕತ್ತಿಲ್ರಿ, ಹೆಸರು ಬ್ಯಾಳಿ ಹಾಕಾಕತ್ತೀನಿ ನೋಡ್ರಿ. ಆಮ್ಯಾಗ ಇದ್ರೊಳಗ ನಾವ ಬೀನ್ಸ್ ಹಾಕೊಳ್ಳೋಣ. ಬೀನ್ಸ್ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಬೀನ್ಸ್ ಯಾಕೆ ನಾ ಮೊದಲಿಗೆ ಎಣ್ಣೆ ಒಳಗ್ ಹಾಕಿನಂದ್ರ ಇದು ಸ್ವಲ್ಪ ಹಸಿ ಇರ್ತೈತಲ್ರಿ, ಸ್ವಲ್ಪ ಹಸಿ ವಾಸನೆ ಹೋಗೋತನ ಫ್ರೈ ಮಾಡ್ಕೋಬೇಕ್ರಿ. ಹಂಗಂತೇಳಿ ಬೀನ್ಸ್ ಹಾಕಿನಿ ನಾನು. ನಿಮಗ್ ಬೇಕಂದ್ರೆ ರೀ ನೀವು ಅರ್ಶಿನ ಪುಡಿನೂ ಹಾಕೋಬಹುದು ಸ್ವಲ್ಪ. ನಾ ಅರ್ಶಿನ ಪುಡಿ ಹಾಕಿಲ್ಲ ರೀ, ಯಾಕಂದ್ರೆ ಹಸಿ ಕೊಬ್ಬರಿ ಹಾಕಕತ್ತೀನಲ್ಲ. ಬೇಕಂದ್ರೆ ನೀವು ಸ್ವಲ್ಪ ಹಾಕೋಬೋದ್ರಿ ಅರ್ಶಿನ ಪುಡಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ, ಸ್ವಲ್ಪ ಹಸಿ ವಾಸನೆ ಹೋಗುತ್ತನ. ಬೀನ್ಸ್ ನಾನು ರೌಂಡ್ ರೌಂಡ್ ಆಗಿ ಕಟ್ ಮಾಡಿಲ್ಲ ರೀ, ನೀವು ನೋಡ್ಬೋದು. ಹಿಂಗ್ ನೋಡ್ರಿ, ರೌಂಡ್ ರೌಂಡ್ ಅಂತೂ ಕಟ್ ಮಾಡಿಲ್ಲ ರೀ. ಅಂದ್ರ ಹಿಂಗ್ ಡಿಸೈನ್ ಆಗಿ ನಾನ್ ಕಟ್ ಮಾಡೀನ್ರಿ. ಅಂದ್ರೆ ರೌಂಡ್ ರೌಂಡ್ ಮಾಡೋಕ್ಕಿಂತ ಹಿಂಗ್ ಮಾಡಿದ್ರೆ ಚಲೋ ಇರ್ತೈತೆ ಅಂತೇಳಿ ಹಿಂಗ ಕಟ್ ಮಾಡೀನ್ರಿ ನಾನು. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾ ಮಾಡ್ತಿರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದ್ ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಚಾನೆಲ್ಗೆ ಸಪೋರ್ಟ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ ಸಪೋರ್ಟ್ ಇಲ್ಲ ನಾನು ಏನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ. ಫ್ರೆಂಡ್ಸ್, ಇವಾಗಂತೂ ಬೀನ್ಸ್ ಸ್ವಲ್ಪ ಫ್ರೈ ಆಗೈತ್ರಿ. ಇವಾಗ ಹೆಸರು ಬ್ಯಾಳಿ ಹಾಕೊಂಡ್ರಿ ಇದ್ರೊಳಗ ನಾವ. ನೋಡ್ರಿ, ಇದೇನ್ ನೆನೆಸಿಟ್ಕೊಂಡಿದ್ದಲ್ಲ ಒಂದ್ ತಾಸು, ಆ ಹೆಸರು ಬ್ಯಾಳಿ ಹಾಕೊಂಡ್ರಿ ಇದ್ರೊಳಗ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಹೆಸರು ಬ್ಯಾಳಿ ಅಂತೂ ಜಲ್ದಿ ಕುದಿತಾವ್ರಿ, ಇದೇನ್ ಲೇಟ್ ಆಗೋದಿಲ್ಲ. ಯಾಕಂದ್ರೆ ನಾವ್ ನೆನೆಸಿಟ್ಟಿವಲ್ರಿ, ಹಂಗಂತೇಳಿ ಚಲೋ ಫ್ರೈ ಆಗ್ತಾವ್ ನೋಡ್ರಿ. ನಾವ್ ಹಾಕಿದ ತಕ್ಷಣ ಹಿಂಗ್ ಹೆಸರು ಬ್ಯಾಳಿ ಹಿಡಿತೈತ್ರಿ. ಆವಾಗ ಸ್ವಲ್ಪ ಗ್ಯಾಸ್ ಸ್ಲೋ ಮಾಡ್ಕೊಂಡ್ಬಿಡ್ರಿ.
ಫ್ರೆಂಡ್ಸ್, ಬೀನ್ಸ್ ಅಂತೂ ಜಲ್ದಿ ಫ್ರೈ ಆಗೋದಿಲ್ರಿ, ಯಾಕಂದ್ರೆ ಹಸಿ ಇರ್ತಾವಲ್ಲ, ಸ್ವಲ್ಪ ಫ್ರೈ ಮಾಡಿದ್ಮ್ಯಾಗ ಅದು ಫ್ರೈ ಆಗೋದಿಲ್ರಿ. ಹಂಗಂತೇಳಿ ಇವಾಗ ಏನ್ ಮಾಡೋಣ ನಾವ ನೋಡ್ರಿ, ಒಂದ್ ಗ್ಲಾಸ್ ನೀರ್ ಹಾಕೊಂಡ್ರಿ ಇದ್ರೊಳಗ್ ನಾವ. ನೋಡ್ರಿ, ಒಂದ್ ಗ್ಲಾಸ್ ಅಷ್ಟು ನೀರ್ ಹಾಕೋಣ. ಒಂದ್ ಸ್ವಲ್ಪ ಕುದಿಸ್ಕೋಬೇಕ್ರಿ ಅಷ್ಟ, ಯಾಕಂದ್ರೆ ನಾವ್ ಫ್ರೈ ಮಾಡ್ಕೊಂಡಿವಲ್ಲ ಸ್ವಲ್ಪ ಕುದ್ದಿರ್ತಾವ. ಇನ್ನೊಂದ್ ಸ್ವಲ್ಪ ಒಂದ್ ಗ್ಲಾಸ್ ನೀರ್ ಹಾಕಿ ಕುದಿಸ್ಕೊಂಡ್ರ ಕುದಿತೈತ್ರಿ, ಇಲ್ಲಕಂದ್ರೆ ಹಂಗ ಹಸಿ ಇರ್ತೈತ್ರಿ. ನಾ ತೆಳಗ್ ಕಟ್ ಮಾಡಿನಲ್ಲ ಬೀನ್ಸ್ ಜಲ್ದಿ ಕುದಿತೈತ್ರಿ. ಹಂಗಂತೇಳಿ ನಾನ್ ಒಂದ್ ಗ್ಲಾಸ್ ನೀರ್ ಇಷ್ಟ ಹಾಕಿನಿ. ನಿಮ್ಗ್ ಬೇಕಂದ್ರೆ ಎರಡ್ ಗ್ಲಾಸ್ ಅಷ್ಟ್ ನೀರ್ನು ಹಾಕೋಬಹುದು. ನೋಡ್ರಿ, ಸ್ವಲ್ಪ ಕುದಿಯಾಕ್ ಬಿಡೋಣ್ರಿ. ಜಲ್ದಿ ಅಂದ್ರ ಜಲ್ದಿ ಆಗ್ತೈತ್ರಿ ಬೀನ್ಸ್ ಪಲ್ಯ ಅಂತೂ. ಮನ್ಯಾಗ ಒಂದ್ಸರಿ ನೀವು ಟ್ರೈ ಮಾಡ್ರಿ ತಪ್ಪದೆ, ಟೇಸ್ಟ್ನು ಭಾರಿ ಚಲೋ ಇರ್ತೈತ್ರಿ. ಫ್ರೆಂಡ್ಸ್, ಇವಾಗ ಟೇಸ್ಟ್ ನೋಡಿ ನೀವು, ನಿಮ್ಗ್ ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೋಬೋದ್ರಿ. ಇದ್ರೊಳಗ್ ಸ್ವಲ್ಪ ಉಪ್ಪು ಕಮ್ಮಿ ಐತಿ, ಹಂಗಂತೇಳಿ ನಾ ಇದ್ರೊಳಗ್ ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡ್ರಿ, ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕಂದ್ರೆ ಉಪ್ಪು ಕಮ್ಮಿ ಐತಿ. ಹಾಕಿನಿ, ಸ್ವಲ್ಪ ಮಿಕ್ಸ್ ಮಾಡೋಣ. ಒಮ್ಮೆಕ್ಲನ್ ಜಾಸ್ತಿ ಹಾಕ್ಲಿಕ್ ಹೋಗ್ಬೇಡ್ರಿ ಉಪ್ಪು, ಯಾಕಂದ್ರೆ ಉಪ್ಪು ಉಪ್ಪು ಆದ್ರೆಲ್ಲ ತೆಗ್ಯಾಕ್ ಬರೋದಿಲ್ರಿ. ಸ್ವಲ್ಪ ಕಮ್ಮಿ ಆದ್ರೆ ಸ್ವಲ್ಪ ಹಾಕೋಬಹುದು, ಉಪ್ಪು ಸ್ವಲ್ಪ ಜಾಸ್ತಿ ಆದ್ರೆ ತೆಗಿಲಿಕ್ ಬರೋದಿಲ್ಲಲ್ಲ, ಹಂಗಂತೇಳಿ ಹೇಳಕತ್ತೀನಿ ನಾನು. ಸ್ವಲ್ಪ ನೋಡಿ ಹಾಕೋರಿ ಉಪ್ಪು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವಾಗಂತೂ ಸ್ವಲ್ಪ ನೀರ್ ಕಮ್ಮಿ ಆಗೈತ್ರಿ. ನೋಡ್ರಿ, ಒಂದ್ ಗ್ಲಾಸ್ ನೀರ್ ಹಾಕಿದ್ವಲ್ಲ, ಸ್ವಲ್ಪ ಕಮ್ಮಿ ಆಗೈತಿ. ಇನ್ನ ಸ್ವಲ್ಪ ಕುದಿಸ್ಕೊಳ್ಳೋಣ್ರಿ. ನೀರಂತೂ ಸ್ವಲ್ಪ ಕಮ್ಮಿ ಆಗೈತಿ, ಇನ್ನ ಸ್ವಲ್ಪ ಕುದಿಸ್ಕೋಬೇಕ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನೀರಂತೂ ಸ್ವಲ್ಪ ಕಮ್ಮಿ ಆಗೈತ್ರಿ. ನೋಡ್ರಿ, ನೀರಂತೂ ಸ್ವಲ್ಪ ಕಮ್ಮಿ ಆಗೈತಿ. ಇವಾಗ ಇದ್ರೊಳಗ ಇದೇನ್ ನಾವು ರುಬ್ಕೊಂಡಿದ್ವಲ್ರಿ ನೀರ್ ಹಾಕ್ಲಾರ್ದಂಗ ಕೊಬ್ಬರಿ, ಇದ್ ಇವಾಗ ಇದ್ರೊಳಗ ಹಾಕೊಂಡ್ರಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಕೊಬ್ಬರಿ ಹಾಕಿದ ತಕ್ಷಣನ ಇನ್ನ ಸ್ವಲ್ಪ ನೀರ್ ಕಮ್ಮಿ ಆಗ್ತೈತ್ರಿ, ಅಂದ್ರೆ ಗಟ್ಟಿ ಆಗ್ತೈತಲ್ರಿ ಕೊಬ್ಬರಿ ಹಾಕಿದ್ಮ್ಯಾಗ. ನೋಡ್ರಿ ಫ್ರೆಂಡ್ಸ್, ಬೀನ್ಸ್ ಪಲ್ಯನಾಗ ಕೊಬ್ಬರಿ ಹಾಕಿದ್ರಲ್ಲ ಭಾಳ ಅಂದ್ರ ಭಾಳ ಚಲೋ ಇರ್ತೈತ್ರಿ. ಒಂದ್ಸರಿ ನೀವು ಮನ್ಯಾಗ ಟ್ರೈ ಮಾಡ್ರಿ. ಟ್ರೈ ಮಾಡಿ ಕಮೆಂಟ್ನಾಗ ತಿಳಿಸೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತಿ ಬೀನ್ಸ್ ಪಲ್ಯ ಅಂತೇಳಿ. ನೋಡ್ರಿ, ನೋಡ್ಬೋದ್ರಿ, ಗಟ್ಟಿ ಆಗೈತಿ. ಇವಾಗ ಗ್ಯಾಸ್ ಫ್ಲೇಮ್ ಸ್ಲೋ ಇಡೋಣ್ರಿ. ಲಾಸ್ಟಿಗೆ ಇದ್ರೊಳಗ ನಾವು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡ್ರಿ, ಕೊತ್ತಂಬರಿ ಸೊಪ್ಪು ಹಾಕೊಂಡು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೀವು ನೀರ್ ಹಾಕ್ತಿರಲ್ಲ, ನಿಮ್ಗೆ ಕಮ್ಮಿ ಅನ್ಸಿದ್ರಲ್ಲ, ಬೀನ್ಸ್ ಕುದ್ದಿಲ್ಲ ಅಂದ್ರೆ ಕಮ್ಮಿ ಅನ್ಸಿದ್ರೆ ಇನ್ನ ಸ್ವಲ್ಪ ನೀರ್ ಹಾಕೊಂಡು ಕುದಿಸ್ಕೋರಿ ನೀವು. ಯಾಕಂದ್ರ ಒಂದ್ ಬೀನ್ಸ್ ಹಿಂಗ್ ಕಟ್ ಮಾಡಿದ್ ಬೀನ್ಸ್ ಒಂದ್ ಬಾಯಾಗ ಹಾಕೊಂಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತ್ರಿ, ಕುದ್ದೈತೋ ಇಲ್ಲ ಅಂತೇಳಿ ನಿಮ್ಗೆ ಗೊತ್ತಾಗ್ಬಿಡ್ತೈತ್ರಿ. ಫ್ರೆಂಡ್ಸ್, ಬೀನ್ಸ್ ಪಲ್ಯನಾಗ ಇನ್ನ ಸ್ವಲ್ಪ ನೀರ್ ಐತ್ರಿ, ಅದ್ ಸ್ವಲ್ಪ ಕುದಿಯೋತನ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಬೋದು ನೀವು, ಕುದಿಯಾಕತೈತಲ್ಲ, ನೀರ್ ಐತಿ, ನೀರ್ ಇದ್ದಿದ್ದು ಗೊತ್ತಾಗ್ಬಿಡ್ತೈತ್ರಿ ಇಲ್ಲಿ ಬೀನ್ಸ್ ಪಲ್ಯನಾಗ. ಇಲ್ಲಿ ನೋಡ್ರಿ, ಅದನ್ನ ಸ್ವಲ್ಪ ಡ್ರೈ ಆಗೋತನ ಕುದಿಸ್ಕೊಳ್ಳೋಣ್ರಿ.
ಫ್ರೆಂಡ್ಸ್, ಇವಾಗ ನೋಡ್ರಿ ನೀರಂತೂ ಪೂರ್ತಿ ಕಮ್ಮಿ ಆಗ್ಬಿಟ್ಟೈತ್ರಿ. ನೋಡ್ರಿ ಸ್ವಲ್ಪನೂ ನೀರಿಲ್ಲ ರೀ, ನೀರಂತೂ ಕಮ್ಮಿ ಆಗೈತಿ. ನೀವ್ ನೋಡ್ಬೋದ್ರಿ ಕಡಾಯಿನಾಗ ಸ್ವಲ್ಪನೂ ಹಿಂಗ್ ತಲಾ ಹತ್ತಿಲ್ಲ ರೀ. ಯಾಕಂದ್ರೆ ನಾನ್ ಗ್ಯಾಸ್ ಫ್ಲೇಮ್ ಬಂದು ನಾನು ಲೋ ಹೈ ಮಾಡ್ತೇನ್ರಿ. ಒಮ್ಮಿಕ್ಲೇನ್ ಹೈ ಇಟ್ರೆ ಏನಾಗ್ತೈತ್ರಿ, ಸುಟ್ಟೋಗ್ತೈತ್ರಿ. ಒಮ್ಮಿಕ್ಲೇನ್ ಲೋ ಇಟ್ರೆ ಏನಾಗ್ತೈತ್ರಿ, ಹಸಿ ವಾಸನೆ ಇರ್ತೈತಿ. ಹಂಗಂತೇಳಿ ಲೋ ಮೀಡಿಯಂ ಹೈ ಸ್ವಲ್ಪ ಗ್ಯಾಸ್ನಾಗ ನಾವ್ ಏನೇ ಅಡ್ಗಿ ಮಾಡಿದ್ರುನು ಸ್ವಲ್ಪ ಧ್ಯಾನದಾಗ ಇಟ್ಕೊಂಡ್ ಮಾಡ್ಬೇಕ್ರಿ. ಅವಾಗ ಚಲೋ ಆಗ್ತೈತ್ರಿ. ಯಾ ಅಡ್ಗಿ ಮಾಡಿದ್ರುನು ಭಾಳ ಅಂದ್ರ ಭಾಳ ಚಲೋ ಆಗ್ತೈತ್ರಿ. ಫ್ರೆಂಡ್ಸ್, ಇದಂತೂ ರೆಡಿ ಐತ್ರಿ. ಇವಾಗ ಗ್ಯಾಸ್ ನ ಬಂದ್ ಮಾಡೋಣ್ರಿ. ಫ್ರೆಂಡ್ಸ್, ಬೀನ್ಸ್ ಪಲ್ಯ ಅಂತೂ ರೆಡಿ ಐತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ಬೀನ್ಸ್ ಪಲ್ಯ. ಈ ಬೀನ್ಸ್ ಪಲ್ಯ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಈಸಿ ಇಂದ ಈಸಿ ಹೇಳ್ಕೊಟ್ಟೀನ್ರಿ. ಫ್ರೆಂಡ್ಸ್, ನೀವು ಮನ್ಯಾಗ ಒಂದ್ಸರಿ ತಪ್ಪದೇ ಟ್ರೈ ಮಾಡ್ರಿ. ಕಾಮೆಂಟ್ ಅಲ್ಲಿ ತಿಳಿಸೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತ ಅಂತೇಳಿ ಬೀನ್ಸ್ ಪಲ್ಯ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಬಹಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಾಮೆಂಟ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದ್ ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.